ಎಲ್ಲರಿಗೂ ಅರಿವು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನಿವತ್ತು ಮೂರನೇ ಸೆಮಿಸ್ಟರ್ ಬಿಕಾಂ ಮಾರುಕಟ್ಟೆ ಕಾವ್ಯದ ಸಾರಾಂಶ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಕವಿ ಪರಿಚಯ ಮಾಡಿಕೊಡ್ತೀನಿ. ಎಚ್.ಎಸ್. ಶಿವಪ್ರಕಾಶ್ ಅವರು 1954ರಲ್ಲಿ ಬೆಂಗಳೂರಿನಲ್ಲಿ ಜನಿಸಿದರು. ಇವರು ನಾಟಕಕಾರರಾಗಿ ಇವರ ಮೊದಲ ಕೃತಿ ಬಂದು ಮಹಾಚೈತ್ರ. ಇವರಿಗೆ 4 ಬಾರಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿದೆ. ಹಾಗೆ ಇವರಿಗೆ ಹಲವಾರು ಪ್ರತಿಷ್ಠಿತ ಪ್ರಶಸ್ತಿಗಳು ಇವರಿಗೆ ದೊರಕಿದೆ. ಮೊದಲನೇ ಕವನಕ್ಕೆ ಹೋಗೋಣ. ಮಾರುಕಟ್ಟೆ ಕಂಡರೆ ವಾಕರಿಕೆ ನನಗೆ ನೆನಪಾಗುತ್ತದೆ. ಮೊದಲ ಕರಿ ಗುಲಾಮನನ್ನು ಬಿಳಿಯ ಮಾರಾಟಗಾರ ಸಾಗಿಸುತ್ತಿದ್ದಾನೆ. ನೀಲಿ ಹೆಗ್ಗಡಲ ಅಲೆ ಮೇಲೆ ಹಾದಿಯುದ್ದಗಲ ವಾಂತ ಮಾಡಿಕೊಂಡ ಪಾಪ ಆ ಕರಿಯ. ಇಲ್ಲಿ ವಾಂತ ಅಂತ ಕೊಟ್ಟಿದ್ದಾರೆ. ವಾಂತ ಅಂದರೆ ವಾಂತಿ ಮಾಡಿಕೊಂಡ ಪಾಪ ಆ ಕರಿಯ ಅಂತ. ಮೊದಲನೇ ಕವನದ ಸಾರಾಂಶ. ಇಲ್ಲಿ ಮಾರುಕಟ್ಟೆ ಅಂತಂದರೆ ದೇಶ ವಿದೇಶಗಳಲ್ಲಿ ವ್ಯಾಪಾರ ಹೆಂಗೆ ನಡೆಯುತ್ತೆ ಅನ್ನೋದನ್ನು ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಮೊದಲನೇದಾಗಿ ವಿದೇಶಿಯರು ವ್ಯಾಪಾರಕ್ಕೆ ಅಂತ ನಮ್ಮ ಭಾರತ ದೇಶಕ್ಕೆ ಬಂದು ಇಲ್ಲಿ ನಮ್ಮ ಭಾರತದ ಮಸಾಲೆ ಪದಾರ್ಥಗಳನ್ನ ರುಚಿ ನೋಡಿ ಅವರಿಗೆ ತುಂಬ ಇಷ್ಟ ಆಯಿತು. ಆ ನೆಪದಲ್ಲಿ ಅವ್ರ ವ್ಯಾಪಾರ ನಮ್ಮ ದೇಶದಲ್ಲಿ ಶುರು ಮಾಡಿಕೊಂಡ್ರು. ಅವರು ನೋಡೋಕೆ ಬೆಳ್ಳಗಿದ್ರು ಅಂತ ನಮ್ಮನ್ನು, ನಮ್ಮ ದೇಶದವ್ರನ್ನ ಕರಿಯರು ಅಂತ ಕರೆಯೋದಕ್ಕೆ ಶುರು ಮಾಡಿಕೊಂಡ್ರು. ಅಷ್ಟೇ ಅಲ್ಲ, ನಮ್ಮ ದೇಶದಲ್ಲಿ ನಮ್ಮ ಜನರನ್ನ ನೋಡಿ, ಅವರ ಜ್ಞಾನ ಬುದ್ಧಿವಂತಿಕೆ ನೋಡಿ ವಿದೇಶಿಯರು ನಮ್ಮ ಜನರನ್ನು ಅವ್ರ ದೇಶಕ್ಕೆ ಸಮುದ್ರದ ಮೂಲಕ ಕರ್ಕೊಂಡು ಹೋಗೋಕ್ಕೆ ಶುರು ಮಾಡಿದ್ರು. ನಮ್ಮ ದೇಶದ ಸಂಸ್ಕೃತಿಗೆ ತಕ್ಕಂತೆ ನಮ್ಮ ಮಾರುಕಟ್ಟೆ ಇತ್ತು. ಅದೇ ಥರ ಅವರು ವಿದೇಶ ದೇಶಕ್ಕೆ ತಕ್ಕ ಸಂಸ್ಕೃತಿಗೆ ಅವ್ರಿಗೆ ತಕ್ಕಂಥ ಮಾರುಕಟ್ಟೆ ಇತ್ತು. ನಮ್ಮ ದೇಶಕ್ಕೂ ನಮ್ಮ ದೇಶದ ಮಾರುಕಟ್ಟೆಗೂ ಬೇರೆ ಅವ್ರ ದೇಶದ ಮಾರುಕಟ್ಟೆಗೂ ತುಂಬ ವ್ಯತ್ಯಾಸ ಇತ್ತು. ಇದನ್ನು ನೋಡಿ ಕವಿ ಇಲ್ಲಿ ಅವ್ರ ದೇಶದ ಒಂದು ಮಾರುಕಟ್ಟೆ ನೋಡಿ ಕವಿ ವಾಂತಿ ಬರ್ತಾ ಇದೆ, ಅಂದರೆ ಅಸಹ್ಯ ಅನಿಸ್ತಿದೆ ನನಗೆ ಅಂತ ಇಲ್ಲಿ ಹೇಳಿದ್ದಾರೆ. ಇನ್ನು ಎರಡನೇ ಕವನಕ್ಕೆ ಹೋಗೋಣ. ನೆನಪಾಗುತ್ತಾರೆ ಹರಾಜಿಗೆ ಬಂದ ಹೆಂಗಸರು, ಮಕ್ಕಳು ನೆನಪಾಗುತ್ತಾರೆ, ಆ ಬ್ಯಾಂಕುಗಳು ಅಲ್ಲಿ ಆ ದಸ್ಕತ್ತು, ಆ ಚೆಕ್ಕಿನ ಮೇಲೆ ಒಂದು ಸಾರಿ ಹಾಕಿದರೆ ಸಾಕು ಬರೆಸಿಕೊಂಡ ಹಾಗೆ ಜೀವರಾಶಿಗಳನ್ನು ಮಹಾನ್ ಭೂಖಂಡಗಳನ್ನೂ ಬರೆಸಿಕೊಂಡವನ ಹೆಂಗಸರಿಗೆ.
ಎರಡನೇ ಕವನದ ಸಾರಾಂಶ ಏನು ಅಂದರೆ, ಹಿಂದೆ ವ್ಯಾಪಾರ ವ್ಯವಹಾರ ಹೆಂಗೆ ನಡೀತಿತ್ತು ಅಂತ ಇಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ವಸ್ತುಗಳನ್ನ ಹೆಂಗೆ ಹರಾಜಿಟ್ಟು ಕೂಗ್ತಿದ್ರು ಪರದೇಶದಲ್ಲಿ ಅಂತ ಇಲ್ಲಿ ಕವಿ ನಮಗೆ ಹೇಳಿದ್ದಾರೆ. ಇನ್ನೊಂದು, ನಮ್ಮ ದೇಶದಲ್ಲಿ ನಮ್ಮ ದೇಶದ ಜನರನ್ನ ವಿದೇಶಿಯರು ಕರ್ಕೊಂಡು ಹೋಗೋದಲ್ಲದೆ ಅವರ ಮಕ್ಕಳು ಮತ್ತು ಹೆಂಡತೀರ್ನು ಅವ್ರ ದೇಶಕ್ಕೆ ಕರ್ಕೊಂಡು ಹೋಗ್ತಿದ್ರು ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ಭಾರತದಲ್ಲಿ ಹಿಂದಿನ ಕಾಲದಲ್ಲಿ ಹೆಣ್ಮಕ್ಳು ಹೊರಗಡೆ ಹೋಗಿ ದುಡಿಯೋದು ಇರ್ತಾನೇ ಇರಲಿಲ್ಲ. ವಿದೇಶಕ್ಕೆ ಯಾವಾಗ ನಮ್ಮ ಜನರನ್ನು ಕರ್ಕೊಂಡು ಹೋದರು, ಅಲ್ಲಿ ಸಂಸ್ಕೃತಿಗೆ ನಮ್ಮ ಹೆಣ್ಮಕ್ಳು ಹೊರಗಡೆ ಹೋಗಿ ದುಡಿಯೋ ಹಾಗೆ ಅವರು ಮಾಡಿದ್ರು ಅಂತ ಹೇಳ್ತಿದ್ದಾರೆ. ಮತ್ತು ಏನೇ ವ್ಯವಹಾರ ಇದ್ದರೂ ಬ್ಯಾಂಕ್ ಮೂಲಕನೇ ವ್ಯವಹಾರಗಳು ನಡೆಸ್ತಾರೆ ವಿದೇಶದವರು ಅಂತ ಹೇಳ್ತಿದ್ದಾರೆ. ಚೆಕ್ ಮೇಲೆ ಒಂದು ಸಹಿ ಹಾಕಿದ್ರೆ ಸಾಕು, ಏನು ಬೇಕಾದ್ರೂ ಕೊಂಡ್ಕೋತಾರೆ ಅಂತ ಹೇಳ್ತಿದ್ದಾರೆ. ಅಷ್ಟೇ ಅಲ್ಲ, ಒಂದು ಚೆಕ್ ಮೇಲೆ ಒಂದು ಸಹಿ ಹಾಕಿದ್ರೆ ಇಡೀ ಭೂಖಂಡನೇ ಅವ್ರ ಹೆಸರಿಗೆ ಬರ್ಸ್ಕೊಂಡ್ಬಿಡ್ತಾರೆ ಅಂತ ಇಲ್ಲಿ ಕವಿ ಎರಡನೇ ಕವನದಲ್ಲಿ ಹೇಳ್ತಾ ಇದ್ದಾರೆ. ಇನ್ನು ಮೂರನೇ ಕವನದಕ್ಕೆ ಹೋಗೋಣ ಬನ್ನಿ. ಆದರೂ ಪ್ರಿಯವಾಗುತ್ತಿದೆ ಇವತ್ತು ಈ ಮಾರುಕಟ್ಟೆ, ಇಲ್ಲಿ ಇಟ್ಟಾಡುತ್ತಿವೆ ನಾವು ಪರಸ್ಪರ ಕೂಡಬೇಕಿರುವ ನೂರಾರು ಕೊಡುಗೆ ಉಡುಗೊರೆಗಳು ನೀಟಾಗಿ ತಂದು ಜೋಡಿಸಿದ್ದಾರೆ, ಹೆಕ್ಕಿ ತಂದು ಅವನ್ನು ನಕ್ಷತ್ರ ಮಂಡಲಗಳ ಮೂಲೆ ತೊಡಕುಗಳಿಂದ. ಮೂರನೇ ಕವನದಲ್ಲಿ ಕವಿಗಳು ಏನು ಹೇಳ್ತಿದ್ದಾರೆ ಅಂದರೆ, ಕಾಲ ಬದಲಾಗೇ ಆಗತ್ತೆ. ಕಾಲ ಬದಲಾದಂತೆ ಇಂದು ಇವಾಗ ನಮ್ಮ ದೇಶದಲ್ಲಿ ಹೆಚ್ಚಾಗಿ ಅಂತಾರಾಷ್ಟ್ರೀಯ ಮಾರುಕಟ್ಟೆನೇ ನಮಗೆ ಇಷ್ಟ ಆಗ್ತಾ ಇದೆ ಅಂತ. ಯಾಕೆ ಅಂತಂದರೆ ನಾವು ವಿದೇಶಿಗಳ ವಸ್ತುಗಳನ್ನೇ ನಾವು ಜಾಸ್ತಿ ಉಪಯೋಗಿಸ್ತಿದ್ದೀವಿ ನಮ್ಮ ಭಾರತ ದೇಶದ ವಸ್ತುಗಳಿಗಿಂತ ಅಂತ ಹೇಳ್ತಾ ಇದ್ದಾರೆ. ನಮ್ಮಲ್ಲಿ ಮದುವೆ, ಮುಂಜಿ, ಗೃಹ ಪ್ರವೇಶ, ಹುಟ್ಟುಹಬ್ಬ ಹೀಗೆ ಎಷ್ಟೊಂದು ಶುಭ ಸಮಾರಂಭಗಳು ಎಲ್ಲರ ಮನೆಗಳಲ್ಲೂ ನಡೀತಿತ್ತು ಹಿಂದೆ. ಇಷ್ಟು ಮಾತ್ರ ಅಲ್ಲ, ಶಾಲಾ ಕಾಲೇಜುಗಳಲ್ಲಿ ಏನೇ ಒಂದು ಚಟುವಟಿಕೆ ಇದ್ರೂ ವಿದ್ಯಾರ್ಥಿಗಳಿಗೆ ಆಸಕ್ತಿ ಮೂಡ್ಸೋಕ್ಕೋಸ್ಕರ ವರ್ಷಕ್ಕೆ ಒಂದು ಸತಿ ಅಥವಾ ಎರಡು ಸತಿ ಆದ್ರೂ ಸ್ಪರ್ಧೆಗಳನ್ನ ನಡೆಸ್ತಿದ್ರು. ಯಾಕೆ ಅಂತಂದರೆ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡೋದಕ್ಕೆ. ಅದ್ರ ಜೊತೆ ಅವರಿಗೆ ಬಹುಮಾನ ರೂಪದಲ್ಲಿ ಏನಾದರೂ ಒಂದು ಪ್ರಶಸ್ತಿಗಳು ಕೊಡ್ತಾಯಿದ್ರು. ಏನೇ ಒಂದು ಶುಭ ಹಾರೈಕೆಗಳಿಗಾಗಲಿ ಉಡುಗೆ ಕೊಡುಗೆಗಳನ್ನ ಕೊಡಬೇಕು ಅಂತಂದರೆ ಇವತ್ತಿನ ಕಾಲದಲ್ಲಿ ನಮ್ಮ ಮಾರುಕಟ್ಟೆಯಲ್ಲಿ ಗಾಜಿನ ಕಪಾಟು ಅಂತಂದರೆ ಸ್ಲ್ಯಾಬ್ ಅಂತ ಹೇಳ್ತಾರಲ್ವ, ಅಲ್ಲಿ ಇದನ್ನೆಲ್ಲ ಇಟ್ಟರೆ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ ಅಂತ ಇಲ್ಲಿ ಕವಿ ಹೇಳಿದ್ದಾರೆ. ಇದನ್ನು ನೋಡ್ತಿದ್ರೆ ನಕ್ಷತ್ರದ ಮಂಡಲನೇ ಇಲ್ಲಿ ಜೋಡಿಸಿರೋ ಥರ ಕಾಣತ್ತೆ ಅಂತ ಹೇಳ್ತಿದ್ದಾರೆ. ತುಂಬ ಅಂದರೆ ಅಷ್ಟು ತುಂಬ ಆಕರ್ಷಕವಾಗಿ ಕಾಣಿಸ್ತಿದೆ ಅಂತ. ಇದಕ್ಕೋಸ್ಕರ ಆ ಮಾರುಕಟ್ಟೆನ ನಾವು ಅಳವಡಿಸ್ಕೊಳ್ತಾ ಇದ್ದೀವಿ ಅಂತ ಕವಿ ಹೇಳ್ತಿದ್ದಾರೆ. ಇನ್ನು ನಾಲ್ಕನೇ ಕವನಕ್ಕೆ ಹೋಗೋಣ. ಇಲ್ಲಿ ನಾವು ಆಯ್ದುಕೊಳ್ಳೋಣ ಪರಸ್ಪರ ನಮಗೆ ಬೇಕಾದ್ದನ್ನು, ಗುಲಾಮಿಕೆಯ ಕರಾಳ ಯುಗಗಳು ಮರುಕಳಿಸುವ ಮೊದಲು. ನಾಲ್ಕನೇ ಕವನದ ಸಾರಾಂಶದಲ್ಲಿ ಕವಿ ಏನು ಹೇಳ್ತಿದ್ದಾರೆ ಅಂತಂದರೆ, ಇದನ್ನೆಲ್ಲ ನೋಡಾದರೂ ನಾವು ಎಚ್ಚೆತ್ಕೋಬೇಕು. ಯಾಕೆ ಅಂತಂದರೆ ಸಾಕು, ಇಷ್ಟು ವರ್ಷಗಳ ಕಾಲ ನಾವು ಅವರ ಮಾರುಕಟ್ಟೆ ತಕ್ಕಂತೆ ನಡ್ಕೊಂಡಿದ್ದು ಸಾಕು. ನಾವು ಎಷ್ಟೊಂದು ವರ್ಷಗಳಿಂದ ಗುಲಾಮ್ಗಿರಿಯನ್ನು ಮಾಡ್ಕೊಂಡು ಬಂದಿದ್ದೀವಿ, ಅದನ್ನು ಅನುಭವಿಸಿದ್ದೀವಿ. ಅದರಿಂದ ಇದರಿಂದ ಆದರೂ ನಮಗೇನು ಬೇಕು ಅನ್ನೋದನ್ನು ನಾವು ಇವಾಗಲಾದರೂ ಆಯ್ಕೆ ಮಾಡ್ಕೊಳ್ಳೋಣ. ಇನ್ನು ಸಾಕು, ವಿದೇಶಿಗಳ ವಸ್ತುಗಳನ್ನ ಉಪಯೋಗಿಸೋದು ಸಾಕು. ನಮ್ಮ ಭಾರತದಲ್ಲಿ ನಾವು ಏನನ್ನು ತಯಾರು ಮಾಡ್ತೀವೋ ನಾವು ನಮ್ಮದನ್ನು ಉಪಯೋಗಿಸ್ಕೊಳ್ಳೋಣ. ಇನ್ನು ಮತ್ತೆ ಆವಾಗ ಹಿಂದಿನ ಕಾಲದಲ್ಲಿ ನಮ್ಮನ್ನು ಭಾರತೀಯರನ್ನ ಗುಲಾಮರಾಗಿ ಮಾಡಿಕೊಂಡು ಅವ್ರಿಗೆ ಬೇಕಾದಿದ್ದನ್ನೆಲ್ಲ ಅವ್ರು ತಯಾರಿಸ್ಕೊಂಡ್ರು. ಅದು ಮತ್ತೆ ಆಗೋದು ಬೇಡ, ಮತ್ತೆ ನಾವು ಯಾರಿಗೂ ಗುಲಾಮರಾಗೋದು ಬೇಡ, ನಮ್ಮ ವಸ್ತುಗಳನ್ನ ನಮ್ಮ ದೇಶದಲ್ಲಿ ನಾವೇ ತಯಾರಿಸ್ಕೊಳ್ಳೋಣ ಅಂತ ಇಲ್ಲಿ ಕವಿ ನಮಗೆಲ್ಲರಿಗೂ ಎಚ್ಚರಿಕೆ ಕೊಡ್ತಿದ್ದಾರೆ. ಇದು ಮಾರುಕಟ್ಟೆ ಕವನದ ಕಾವ್ಯದ ಸಾರಾಂಶ ಆಗಿತ್ತು.